ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಶ್ರಾವಣ ಮಾಸದ ಮೊದಲನೇ ಹಬ್ಬವಾದ ನಾಗರ ಪಂಚಮಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇಪ್ಪತ್ತೊಂಬತ್ತು ಅಥವಾ ಮೂವತ್ತನೇ ತಾರೀಕು ಯಾವ ದಿನ ನಾಗರ ಪಂಚಮಿನ ಆಚರಣೆ ಮಾಡಬೇಕು? ಹಾಗೆ ಕೆಲವರು ನಮಗೆ ಪದ್ಧತಿ ಇಲ್ಲ, ನಾವು ಮಾಡ್ಬೋದಾ ಅಂತಾರೆ. ಇನ್ನು ಕೆಲವರು ನಾವು ನಾಗರ ಕಲ್ಲನ್ನು ಮುಟ್ಟೋದಿಲ್ಲ, ನಮಗೆ ಭಯ, ಪೂಜೆ ಮಾಡ್ಬೋದಾ ಅಂತ ಕೇಳ್ತಾರೆ. ಒಂದು ಮಾತು ಹೇಳ್ತೀನಿ, ನಮ್ಮ ಜೀವನದಲ್ಲಿ ಯಾವುದೇ ರೀತಿ ದೋಷಗಳಿರಲಿ, ನಮಗೆ ಗೊತ್ತಿರೋದು ಗೊತ್ತಿಲ್ಲದೆ ಇರೋದು, ಕೆಲವು ಸಲ ಜಾತಕಗಳು ನೋಡಿದಾಗ ಏನು ದೋಷ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದರೆ ನಾವು ಏನೇ ಕೆಲಸ ಮಾಡಿದ್ರು ಎಲ್ಲನೂ ಅರ್ಧಂಬರ್ಧ ಆಗ್ತಾ ಇರುತ್ತೆ. ಯಾವ ಕೆಲಸ ಕೈ ಹಾಕಿದ್ರು ಅದು ಪೂರ್ತಿ ಆಗೋದಿಲ್ಲ, ಜೀವನದಲ್ಲಿ ಏಳಿಗೆ ಅನ್ನೋದೇ ಇರೋದಿಲ್ಲ. ಇಂಥ ಸಮಸ್ಯೆಗಳೆಲ್ಲ ನಿವಾರಣೆ ಆಗಬೇಕು ಅಂದರೆ ಮತ್ತು ಭೂಮಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಆಗಿರಲಿ, ಹೆಣ್ಣು ಹೊನ್ನು ಮಣ್ಣು ಋಣಗಳು ಒಲಿದು ಬರಬೇಕು ಅಂತಂದರೆ ಸರ್ಪಗಳ ಆಶೀರ್ವಾದ ಇರಲೇಬೇಕು. ಹಾಗಾಗಿ ಪಂಚಮಿ ಮತ್ತು ಷಷ್ಠಿ ಪೂಜೆಗಳು ತುಂಬ ವಿಶೇಷ. ಕಂಕಣ ಭಾಗ್ಯ, ಸಂತಾನ ಫಲ ಮತ್ತು ಚರ್ಮಕ್ಕೆ ಸಂಬಂಧಪಟ್ಟಂಥ ಏನೇ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ನಮಗೆ ಸರ್ಪಗಳ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿ ನಾಗದೇವತೆಗಳನ್ನು ಆರಾಧನೆ ಮಾಡಲೇಬೇಕು. ಕೆಲವರಂತೂ ಮನೆಯಲ್ಲೇ ಹಿತ್ತಾಳೆ ಮತ್ತು ಬೆಳ್ಳಿ ನಾಗರಗಳನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಪ್ರತಿ ಮಂಗಳವಾರ, ಗುರುವಾರ, ಭಾನುವಾರ ಅಥವಾ ಪಂಚಮಿ ಷಷ್ಠಿ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ ಅಭಿಷೇಕ ಮಾಡಿ ಪೂಜೆ ಮಾಡ್ತಾ ಇರ್ತಾರೆ. ತುಂಬ ಒಳ್ಳೆಯದು. ಕೆಲವ್ರಿಗೆ ಇಟ್ಕೊಳ್ಳೋದಕ್ಕೆ ಭಯ ಆಗುತ್ತೆ, ಇಟ್ಕೊಳ್ಳೋದಿಲ್ಲ. ಅಂಥವ್ರು ನಾಗರಕಲ್ಲುಗಳಿಗೆ ಪೂಜೆ ಮಾಡ್ಬೋದು. ಹಾಗೆ ವೀವರ್ಸ್ ಒಬ್ಬರು ಕೇಳಿದ್ರಿ, ಚರ್ಮಕದ ಅಂದರೆ ಚರ್ಮದ ಸಮಸ್ಯೆ ಇದೆ ತುಂಬ ನನಗೆ, ಯಾವುದಾದ್ರೂ ಒಂದು ಪರಿಹಾರ ಹೇಳಿ ಅಂತ. ನಾಗರ ದೇವಸ್ಥಾನಗಳಲ್ಲಿ ತೀರ್ಥ ಸ್ನಾನ ಅಂತ ಮಾಡಿಸ್ತಾರೆ. ಮಂಗಳವಾರ, ಭಾನುವಾರ, ಗುರುವಾರ ಅಥವಾ ಹುಣ್ಣಿಮೆ ದಿನಗಳಲ್ಲಿ, ಷಷ್ಠಿ, ಪಂಚಮಿ ಇಂಥ ದಿನಗಳಲ್ಲಿ ಅಲ್ಲಿ ಒಂದು ಬೋರ್ಡಲ್ಲೇ ಬರೆದ್ಬಿಟ್ಟಿರ್ತಾರೆ ಯಾವ್ಯಾವ ದಿನ ತೀರ್ಥ ಸ್ನಾನ ಇರುತ್ತೆ ಅಂತ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಹೋಗಿ ತೀರ್ಥ ಸ್ನಾನ ಮಾಡಬೇಕು. ಅಂದರೆ ಬಾವಿ ಅಥವಾ ಕಲ್ಯಾಣಿ ಇರುತ್ತೆ, ಅಲ್ಲಿಂದ ಮೂರು ಕೊಡ ನೀರನ್ನ ತೆಗೆದು ಸ್ನಾನ ಮಾಡಿಸ್ತಾರೆ. ಅಲ್ಲಿಗೆ ಹೋಗುವಾಗಲೂ ಕೂಡ ಸ್ನಾನ ಮಾಡಿಕೊಂಡೇ ಹೋಗಬೇಕು. ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ವಿವರಗಳು ಬೇಕು ಅಂದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿದ್ರೆ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಮತ್ತು ಇಲ್ಲಿ ನಮ್ಮ ಸರೌಂಡಿಂಗಲ್ಲಿ ಯಾವ್ಯಾವ ದೇವಸ್ಥಾನಗಳಲ್ಲಿ ತೀರ್ಥ ಸ್ನಾನ ಮಾಡಿಸ್ತಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಹಾಗಾಗಿ ಆಸ್ಪತ್ರೆಗೂ ಕೂಡ ತೋರಿಸ್ಬೇಕು. ಜೊತೆಗೆ ಈ ರೀತಿ ನಾಗರ ದೇವಸ್ಥಾನಗಳಲ್ಲಿ ತೀರ್ಥ ಸ್ನಾನನ ಮಾಡ್ಕೊಳ್ಳಿ, ತುಂಬ ಬೇಗ ಕಡಿಮೆ ಆಗ್ಬಿಡುತ್ತೆ. ಈ ವರ್ಷದ ಶ್ರಾವಣ ಮಾಸದ ಮೊದಲನೇ ಹಬ್ಬವಾದ ನಾಗರ ಪಂಚಮಿಯನ್ನ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಆಚರಣೆ ಮಾಡಬೇಕು. ಪಂಚಮಿ ತಿಥಿ ಇದೇ ಜುಲೈ ಇಪ್ಪತ್ತೆಂಟನೇ ತಾರೀಕು ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭ ಆಗ್ತಾ ಇದೆ. ಜುಲೈ ಮೂವತ್ತನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತು ನಿಮಿಷಕ್ಕೆ ಮುಕ್ತಾಯ ಆಗ್ತಾ ಇದೆ. ನಮಗೆ ಪೂರ್ತಿ ಪಂಚಮಿ ತಿಥಿ ಇರುವಂಥ ದಿನ ಇಪ್ಪತ್ತ ಒಂಬತ್ತನೇ ತಾರೀಕು. ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಹೋಗಿ ನಾಗರಕಲ್ಲ ಹತ್ರ ಪೂಜೆ ಮಾಡಬೇಕು. ಪದ್ಧತಿ ಇರೋರು ಇಲ್ಲದೆ ಇರೋರು ಪ್ರತಿಯೊಬ್ಬರು ಕೂಡ ಮಾಡಿ ಜೀವನದಲ್ಲಿ ಬರುವಂಥ ಸಣ್ಣ ಪುಟ್ಟ ಸಮಸ್ಯೆಗಳು, ದೋಷಗಳು ಏನೇ ಇದ್ರೂ ನಿವಾರಣೆ ಆಗ್ಬಿಡತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಬೆಳಗ್ಗೆ ಐದು ನಲವತ್ತರಿಂದ ಎಂಟು ಮೂವತ್ತರ ತನಕ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನಾಗರ ಪೂಜೆನ ಮಾಡಬೇಕು. ನಾವೀ ರೀತಿ ವರ್ಷಕ್ಕೆ ಒಂದು ಸಲ ಆದರೂ ನಾಗದೇವತೆಗಳನ್ನು ಆರಾಧನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ಹಾವು ಕಡಿತ ಮತ್ತು ಇತರ ಅಪಾಯಗಳಿಂದ ನಮಗೆ ರಕ್ಷಣೆ ಸಿಗುತ್ತೆ. ಅಲ್ಲದೆ ಜಮೀನು ಮತ್ತು ಬೆಳೆಗಳಿಗೆ ಸಂರಕ್ಷಣೆ ಸಿಗುತ್ತೆ. ಈ ಒಂದು ನಾಗರ ಪಂಚಮಿ ಹಬ್ಬ ಏನಿದೆ ಅದು ಕೃಷಿ ಸಮುದಾಯಗಳಿಗೆ ಮಳೆಗಾಲದ ಆರಂಭವನ್ನು ಸೂಚಿಸುತ್ತೆ. ಅಂದರೆ ಇಲ್ಲಿಂದ ಮುಂದಕ್ಕೆ ಮಳೆಗಾಲ ಪ್ರಾರಂಭ ಅನ್ನುವಂಥ ಸೂಚನೆ ಸಿಗುತ್ತೆ. ಉತ್ತಮವಾದ ಫಸಲನ್ನು ಬೆಳೆಯೋದಕ್ಕೆ, ಕೀಟಗಳು ಮತ್ತು ನೈಸರ್ಗಿಕ ವಿಕೋಪಗಳಿಂದ ರಕ್ಷಣೆಯನ್ನು ಪಡೆಯೋದಕ್ಕೋಸ್ಕರ ತುಂಬ ಜನ ಅವರವರ ಜಮೀನಲ್ಲೇ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ನಾಗರ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಕೆಲವ್ರಿಗೆ ಈ ಪದ್ಧತಿ ಪಾರಂಪರ್ಯವಾಗಿ ಬರ್ತಾ ಇರುತ್ತೆ. ಕೆಲವರು ಆ ನಂತರ ಇಷ್ಟೆಲ್ಲ ನಷ್ಟಗಳಾಗ್ತಾ ಇದೆ ಅಂತ ಕೇಳಿದಾಗ ಅವರಿಗೆ ಹೇಳ್ತಾರೆ, ನಿಮ್ಮ ಕುಟುಂಬದಲ್ಲಿ ಈ ರೀತಿ ನಾಗರ ಪೂಜೆಗಳನ್ನ ಮಾಡಬೇಕು ಮಾಡಿ ಅಂತ. ಆಗ ಎಷ್ಟೋ ಜನ ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆ ಮಾಡಿ ಅವ್ರ ಜೀವನದಲ್ಲಿ ಏಳಿಗೆ ಸಮೃದ್ಧಿಯನ್ನು ಪಡೆದಿರೋರು ಕೂಡ ಇದ್ದಾರೆ. ನಾಗರ ಪೂಜೆ ಅಂದಮೇಲೆ ತುಂಬ ಮಡಿಯಾಗೇನೆ ಮಾಡಬೇಕು. ಶ್ರಾವಣ ಮಾಸ ಪ್ರಾರಂಭ ಆಗ್ತಾ ಇದೆ ಅಂದಮೇಲೆ ಅದಕ್ಕಿಂತ ಮೊದಲು ಮನೆ ಕ್ಲೀನ್ ಮಾಡ್ಕೋಬೇಕು. ನಿಮ್ಮ ನಿಮ್ಮ ಪೀರಿಯಡ್ಸ್ ಡೇಟ್ಗಳನ್ನು ನೋಡಿಕೊಂಡು ಮನೆ ಕ್ಲೀನ್ ಮಾಡ್ಕೊಳ್ಳಿ. ಹೇಗಿದ್ರೂ ನೀವು ನಾಗರ ಪಂಚಮಿಗೂ ಮೊದಲೇ ಮನೆನ ಕ್ಲೀನ್ ಮಾಡಿಕೊಂಡ್ರೆ ಮುಂದೆ ಬರುವಂಥ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಈ ಅಮಾವಾಸ್ಯೆಗೂ ಮೊದಲೇ ಮನೆ ಕ್ಲೀನ್ ಮಾಡ್ಕೊಳ್ಳಿ. ಒಂದು ಸಲ ಡೀಪ್ ಕ್ಲೀನ್ ಮಾಡ್ಕೊಂಬಿಡಿ. ಹಬ್ಬ ಹತ್ರ ಬರ್ತಾ ಇದ್ದ ಹಾಗೆ ಸಿಂಪಲಾಗಿ ಧೂಳೆಲ್ಲ ತೆಗೆದು ಮನೆ ಕ್ಲೀನ್ ಮಾಡಿಕೊಂಡು ನೀವು ಹಬ್ಬ ಮಾಡ್ಕೋಬಹುದು. ಈ ನಾಗಪಂಚಮಿಯ ಆಚರಣೆ ಹೇಗೆ ಬಂತು ಅನ್ನೋದು ಹಲವಾರು ಕತೆಗಳಿದೆ. ಪುರಾಣದ ಪ್ರಕಾರ ಒಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ. ಮಹಾಭಾರತ, ನಾರದ ಪುರಾಣ ಮತ್ತು ಸ್ಕಂದ ಪುರಾಣದ ಪ್ರ ಪವಿತ್ರ ಗ್ರಂಥಗಳಲ್ಲಿ ಈ ಹಬ್ಬದ ಮೂಲ ಕುರು ರಾಜವಂಶದ ಜನಮೇಜಯ ಎಂಬ ರಾಜನ ಕಥೆಯೊಂದಿಗೆ ಶುರುವಾಗುತ್ತೆ. ಮಹಾಭಾರತದಲ್ಲಿ ನಾಗರಾಜ ತಕ್ಷಕ ಒಂದ್ಸಲ ಅರ್ಜುನನ ಮಗನಾದ ರಾಜ ಪರೀಕ್ಷಿತನನ್ನ ಕಚ್ಚುತ್ತಾನೆ. ಅಂದರೆ ಅದು ಇವನಿಗೆ ಶಾಪ ಕೂಡ ಇರುತ್ತೆ. ಇದರಿಂದಾಗಿ ಅವನ ಸಾವು ಸಂಭವಿಸುತ್ತೆ. ಪರೀಕ್ಷಿತನ ಸಾವಿಗೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಅಂತ ಅವನ ಮಗ ಜನಮೇಜಯ ಜಗತ್ತಿನ ಎಲ್ಲ ಹಾವುಗಳನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಸರ್ಪಯಾಗ ಅನ್ನುವಂಥ ಆಚರಣೆನ ಮಾಡ್ತಾನೆ. ಶ್ರಾವಣ ಮಾಸದ ಐದನೇ ದಿನದಂದು ಹಲವಾರು ಬ್ರಾಹ್ಮಣ ಋಷಿಗಳು ಯಜ್ಞಕುಂಡದ ಮುಂದೆ ಪ್ರಬಲ ಮಂತ್ರಗಳನ್ನ ಪಠಿಸಲು ರಾಜ ಜನಮೇಜಯನ ಯಾಗಕ್ಕೆ ಬರ್ತಾರೆ. ಈ ಪ್ರಬಲವಾದ ಆಚರಣೆ ಹೇಗಿತ್ತು ಅಂತಂದ್ರೆ ಬೃಹತ್ ಸಂಖ್ಯೆಯಲ್ಲಿ ಹಾವುಗಳನ್ನ ಯಜ್ಞಕುಂಡದ ಬೆಂಕಿಗೆ ಸೆಳೀತಾ ಇತ್ತು. ಅವರ ಮಂತ್ರ ಪಠನೆ ಅಷ್ಟೊಂದು ಪ್ರಭಾವವಾಗಿ ಇತ್ತು. ಇದನ್ನೆಲ್ಲ ನೋಡಿದ ನಾಗರಾಜ ತಕ್ಷಕ ದೇವತೆಗಳ ರಾಜನಾದ ಇಂದ್ರನೊಂದಿಗೆ ಸ್ವರ್ಗದಲ್ಲಿ ಅಡಗಿಕೊಳ್ಳೋದಕ್ಕೆ ಅಂತ ಹೋಗ್ತಾನೆ. ಆದರೆ ಆಚರಣೆ ಎಷ್ಟು ತೀವ್ರವಾಗಿತ್ತೆಂದರೆ ಇಂದ್ರನಿಂದಲೂ ಕೂಡ ಅವನಿಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಗೆ ಸ್ವರ್ಗದ ದೇವರುಗಳು ಹಾವುಗಳ ರಾಣಿ ಮಾನಸ ದೇವಿಯ ಬಳಿ ಹೋಗಿ ಹಾವುಗಳನ್ನು ರಕ್ಷಿಸಲು ಸಹಾಯ ಮಾಡಬೇಕು ಅಂತ ಕೇಳ್ತಾರೆ. ಹಾವುಗಳಿಗೆ ಸಹಾಯ ಮಾಡಲು ಒಪ್ಪಿಕೊಂಡು ಅವಳು ತನ್ನ ಮಗ ಆಸ್ತಿಕನಿಗೆ ರಾಜ ಜನಮೇಜಯನ ಬಳಿಗೆ ಹೋಗಿ ಯಾಗವನ್ನ ನಿಲ್ಲಿಸುವಂತೆ ವಿನಂತಿಸ್ಕೋ ಅಂತ ಹೇಳಿ ಆದೇಶ ಮಾಡ್ತಾರೆ. ಯುವಕನಾದ ಆಸ್ತಿಕನು ರಾಜನ ಬಳಿಗೆ ಹೋಗಿ, ಮಹಾರಾಜ, ನಾಗರಾಜ ತಕ್ಷಕನನ್ನ ಕ್ಷಮಿಸು ಮತ್ತು ಸರ್ಪಯಾಗವನ್ನು ನಿಲ್ಲಿಸು ಅಂತ ಹೇಳಿ ಬೇಡ್ಕೋತಾರೆ. ಬ್ರಾಹ್ಮಣನ ಕೋರಿಕೆಯನ್ನ ನಿರಾಕರಿಸಲು ಸಾಧ್ಯವಾಗದ ಜನಮೇಜಯ ರಾಜನು ಯಾಗವನ್ನ ನಿಲ್ಲಿಸಲು ಒಪ್ಪಿಕೊಳ್ತಾನೆ. ಅಂದಿನಿಂದ ಈ ದಿನವನ್ನ ಸರ್ಪಗಳ ಸಂರಕ್ಷಣಾ ದಿನ ಅಂತ ಹೇಳಿ ನಾಗರ ಪಂಚಮಿಯಾಗಿ ಆಚರಣೆ ಮಾಡಲಾಗ್ತದೆ. ಅಲ್ಲದೆ ಈ ದಿನ ನಾವು ನಾಗರ ಪೂಜೆಗೆ ಉಪಯೋಗಿಸುವಂಥ ಹಾಲು ತುಪ್ಪಕ್ಕೂ ಕೂಡ ಹೆಚ್ಚಿನ ಮಹತ್ವ ಇದೆ. ಯಾರೆಲ್ಲ ನಾಗರ ಕಲ್ಲಿಗೆ ಹಾಲು ತುಪ್ಪವನ್ನು ಎರೆದು ಪೂಜೆ ಮಾಡ್ತಾರೋ ಅಂಥವರ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ. ಅಂಥ ಒಂದು ಕುಟುಂಬವನ್ನು ಒಳ್ಳೆ ರೀತಿಯಲ್ಲಿ ಸಮೃದ್ಧಿಯಾಗಿ ಇಡ್ತಾರೆ. ಇದು ನಾಗದೇವತೆಗಳ ಆಶೀರ್ವಾದ. ಯಾಕೆ ಅಂದರೆ ಸಮುದ್ರ ಮಂಥನದ ಸಮಯದಲ್ಲಿ ಮಂದಾರ ಪರ್ವತವನ್ನು ಕಡಗೋಲಾಗಿ ಉಪಯೋಗಿಸ್ತಾ ಇರ್ತಾರೆ, ಹಾಲಿನ ಸಮುದ್ರವನ್ನು ಕಡಿಯೋ ಸಲುವಾಗಿ. ಮತ್ತು ಈ ಒಂದು ಮಂದಾರ ಪರ್ವತ ಮುಳುಗಬಾರ್ದು ಅಂತ ಹೇಳಿ ಸಾಕ್ಷಾತ್ ವಿಷ್ಣು ಕೂರ್ಮಾವತಾರವನ್ನು ತಾಳ್ತಾರೆ. ಕೂರ್ಮಾವತಾರ ಅಂದರೆ ಆಮೆಯ ಅವತಾರವನ್ನು ತಾಳಿ ಅವರ ಬೆನ್ನಿನ ಮೇಲೆ ಮಂದಾರ ಪರ್ವತವನ್ನು ಇಡ್ತಾರೆ. ಇನ್ನು ಕಡಗೋಲನ್ನು ಕಡಿಬೇಕು ಅಂದರೆ ಹಗ್ಗ ಬೇಕೇ ಬೇಕಲ್ವ? ಹಾಗಾಗಿ ವಾಸುಕಿಯನ್ನು ಹಗ್ಗವಾಗಿ ಉಪಯೋಗಿಸ್ತಾರೆ. ಶಿವನ ಕೊರಳಲ್ಲಿ ಇರುವಂಥ ವಾಸುಕಿಯನ್ನು ಹಗ್ಗವಾಗಿ ಉಪಯೋಗಿಸ್ತಾರೆ. ಒಂದು ಕಡೆ ರಾಕ್ಷಸರು, ಇನ್ನೊಂದು ಕಡೆ ದೇವತೆಗಳು, ಇಬ್ಬರು ಸೇರಿ ಆ ಕಡೆ ಈ ಕಡೆ ಮಜ್ಜಿಗೆಯನ್ನು ಕಡಿಯೋ ರೀತಿ ಕಡಿತಾ ಇರ್ತಾರೆ. ಆಗಲೇ ನಮಗೆ ಸಮುದ್ರದಲ್ಲಿ ಬೇಕಾಗಿರುವಂಥ ಇಷ್ಟಿಷ್ಟು ಒಳ್ಳೆ ವಸ್ತುಗಳೆಲ್ಲ ನಮಗೆ ಬಂತು. ಈ ಒಂದು ಕಾರ್ಯದಲ್ಲಿ ಏನಾಗುತ್ತೆ, ಹಾವಿಗೆ ಅಂದರೆ ವಾಸುಕಿ ಸರ್ಪಕ್ಕೆ ತುಂಬ ಮೈಯೆಲ್ಲ ಗಾಯ ಆಗತ್ತೆ. ಆಗ ದೇವತೆಗಳೆಲ್ಲ ಸೇರಿ ಹಾಲು ಮತ್ತು ತುಪ್ಪವನ್ನು ಹಚ್ತಾ ಇರ್ತಾರೆ. ಆ ವಾಸುಕಿಯ ಮೈಗೆಲ್ಲ ಹಚ್ತಾರೆ. ಇದರಿಂದ ಬೇಗನೆ ಗುಣಮುಖ ಆಗುತ್ತೆ. ಆಗ ವಾಸುಕಿ ಸರ್ಪ ವರ ಕೊಡುತ್ತೆ, ಯಾರೆಲ್ಲ ಹಾಲು ತುಪ್ಪವನ್ನು ಎರೆದು ಅಂದರೆ ಅಭಿಷೇಕ ಮಾಡಿ ನನಗೆ ಪೂಜೆ ಮಾಡ್ತಾರೋ ಅಂಥವರ ಇಷ್ಟಾರ್ಥಗಳೆಲ್ಲ ನಾನು ಈಡೇರಿಸ್ತೀನಿ, ಸಕಲ ಭೋಗ ಭಾಗ್ಯಗಳನ್ನು ಕೊಟ್ಟು ಅವರ ಜೀವನದಲ್ಲಿ ಸಂತೋಷ ಸಮೃದ್ಧಿಯನ್ನು ತರ್ತೀನಿ ಅಂತ ಹೇಳಿ ವರನ ಕೊಡ್ತಾರೆ. ಆ ಕಾರಣದಿಂದನೇ ನಾಗರ ಕಲ್ಲುಗಳಿಗೆ ಹಾಲು ತುಪ್ಪ ಎರೆಯುವಂಥ ಪದ್ಧತಿ ಕೂಡ ಆಚರಣೆಗೆ ಬಂದಿದ್ದು. ಇದರಲ್ಲಿ ಹರಳಿ ಮರ ಮತ್ತು ಬೇವಿನ ಮರ ಮಧ್ಯದಲ್ಲಿ ಇರುವಂಥ ಮೂರು ನಾಗರ ಕಲ್ಲುಗಳಿರಬೇಕು. ಕೆಲವು ಕಡೆ ಈ ರೀತಿ ಇರುತ್ತೆ, ಕೆಲವು ಕಡೆ ಈ ರೀತಿ ಇರೋದಿಲ್ಲ. ಹಾಗಾಗಿ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಯಾವ ರೀತಿ ನಾಗರ ಕಲ್ಲಿದೆಯೋ ಆ ನಾಗರ ಕಲ್ಲುಗಳಿಗೆ ಪೂಜೆ ಮಾಡಿ. ಪ್ರತಿಯೊಬ್ಬರು ಮಾಡಲೇಬೇಕು. ನಮಗೆ ಪದ್ಧತಿ ಇಲ್ಲ ಅಂತ ನೀವು ಬಿಡಕ್ಕೆ ಹೋಗಬೇಡಿ. ಸರಳವಾಗಾದರೂ ಆ ದಿನ ಆಚರಣೆ ಮಾಡಿ. ಯಾವ ರೀತಿ ಪೂಜೆ ಮಾಡಬೇಕು, ಯಾವೆಲ್ಲ ವಸ್ತುಗಳನ್ನು ನೀವು ಸಿದ್ಧತೆ ಮಾಡಿ ಇಟ್ಕೋಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ನಾಗರ ಪಂಚಮಿ ಹಬ್ಬ. ಹೆಚ್ಚಾಗಿ ನಾಗರ ಪೂಜೆಗಳಿಗೆ ಮಂಗಳವಾರ ತುಂಬಾ ಶ್ರೇಷ್ಠ. ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬ ಯಾವ ದಿನ ಆಚರಣೆ ಮಾಡಬೇಕು, ಪಂಚಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಪ್ರತಿಯೊಂದನ್ನು ತಿಳ್ಕೊಂಡ್ರಿ. ಹಾಗೆ ಈ ಹಬ್ಬದ ಹಿನ್ನೆಲೆ ಚುಟುಕಾಗಿ ಕತೆ ರೂಪದಲ್ಲಿ ಕೂಡ ತಿಳಿಸಿದ್ದೀನಿ. ಇನ್ನು ಯಾವ ರೀತಿ ಪೂಜೆ ಮಾಡಬೇಕು, ಆ ದಿನ ಯಾವ್ಯಾವ ನಿಯಮಗಳನ್ನ ಪಾಲಿಸಬೇಕು, ಪ್ರತಿಯೊಂದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೋಗಿ ಬರ್ಲಾ?